ದಿವಂಗತ ಶ್ರೀಮತಿ ಭೀಮವ್ವ ತಾಯಿ ಲಕ್ಷ್ಮಣರಾವ್ ಜಾರಕಿಹೊಳಿ ಮತ್ತು ಮಕ್ಕಳು ಇವರ ಆಶೀರ್ವಾದದೊಂದಿಗೆ ಜೈ ಮಾತೃಭೂಮಿ ಕಲಾ ಸಂಘ ಲಕ್ಷ್ಮೇಶ್ವರ ಇವರಿಂದ ಆನಂದ್ ಮಗ್ದುಮ್ ಇವರ ಸಾರಥ್ಯದಲ್ಲಿ ಗೋಕಾಕ್ನ ಶ್ರೀ ಗ್ರಾಮ ದೇವತೆಯರ ಜಾತ್ರಾ ಮಹೋತ್ಸವದ ಅಂಗವಾಗಿ ಗೋಕಾಕ್ನ ಚಿತ್ರಾ ಟಾಕೀಸ್ ಚಿತ್ರಾ ಸಭಾಭವನದಲ್ಲಿ ಬರುವ 27-6-2025 ಶುಕ್ರವಾರದಿಂದ ನಾಟಕ ಪ್ರಾರಂಭವಾಗುವ ಹಿನ್ನೆಲೆ ಇಂದು ಬೆಳಗಾವಿ ವಿಧಾನ ಪರಿಷತ್ ಸದಸ್ಯರಾದ ಲಖನ್ ಲಕ್ಷ್ಮಣರಾವ್ ಜಾರಕಿಹೊಳಿಯವರು ಕರ್ನಾಟಕ ಮತ್ತು ಮಹಾರಾಷ್ಟ್ರದಲ್ಲಿ 1000ಕ್ಕೂ ಹೆಚ್ಚು ಪ್ರದರ್ಶನಗೊಂಡು ಜನ ಮನ ಗೆದ್ದಿರುವ, ನಕ್ಕು ನಗಿಸುವ, ಕುಟುಂಬ ಸಮೇತ ಬಂದು ನೋಡುವಂತಹ ನಾಟಕ ಅಲ್ಲೇನ್ ನೋಡ್ತಿ ಇಲ್ಲಿ ನೋಡ ಎಂಬ ಹಾಸ್ಯಭರಿತ ಸುಂದರ ನಾಟಕದ ಪೋಸ್ಟರ್ ಅನ್ನ ಬಿಡುಗಡೆ ಮಾಡಿದ್ರು. ಈ ನಾಟಕವನ್ನ ಒಮ್ಮೆ ನೋಡಿದ್ರೆ ಸಾಕು, ಮತ್ತೆ ಮತ್ತೆ ಬಂದು ನೋಡುವ ಹಾಗೆ ಹಾಸ್ಯ ಕಲಾವಿದರು ನಟಿಸಿದ್ದಾರೆ.